ಏನ್ ಸರ್ ಅದು?
ಆಮೇಲೆ ಹೇಳ್ತೀನಿ. ನನ್ನ ಮಗನೇ, ಸಾಂಗ್ ಹಾಕಿಸ್ರು ಬಂದ್ಬಿಟ್ಟು ಹಿಂಗ ಅನ್ನೋದಲ್ಲ, ಡ್ಯಾನ್ಸ್ ಆಡ್ಬೇಕಿಲ್ಲಿ. ಏ ಹಾಕು, ಇನ್ನೊಂದ್ಸತಿ ಹಾಕ ಸಾಂಗು ಹಾಕು, ಯಾವ್ದಾರ ಹಾಕು ನೋಡೋಣ ಹೆಂಗ.
ಹಳೆ ಕೇಸು ಗೊತ್ತಾದ್ರೆ ಕೆರದೇಟು ವೈಫಿಂದ.
ಇವನ್ ಡ್ಯಾನ್ಸಿಗೆ ನಾನು ಬೂಡ್ ತುರ್ಕೋದು.
ಎಲ್ ಡ್ಯಾನ್ಸ್ ಮಾಡ್ತಾ ಇದ್ದಾನೆ ಸರ್?
ಏನ್ ಹಿಂಗಂತ ಹೋದ್ರು ವಾಯ್ ಬಂದವ್ರ ಹಂಗ ಆಡ್ತಾವ.
ಹೌದು ಸರ್.
ಹಾಳಾಗೋಗ್ಲಿ. ನೀನೇನೋ ಕಾರ್ತಿ?
ಹ್ಞೂ.
ಏ ಅವ್ನಿಗೊಂದು ಚೇರ್ ಹಾಕ್ರಿ.
ಬೇಡ ಬೇಡ, ನೀನಾಕ.
ಬೇಡವಂತೆ ಬಿಡ್ರಿ.
ಏಯ್
ಏಯ್ ಹೋದೆ. ಏಯ್ ಏಯ್ ಯಾರು ಇವನು?
ಹೇಗಿರು
ಈಗ ತಾನೇ ಬಂತಲ್ಲ ಯಾವ್ದೋ ದೇವ್ರು ಹಂಗಾಡ್ತಾವ ನಿಂಗೆ. ಏ ಕುತ್ಕೊಳ್ಳಲ್ಲ ನನ್ನ ಹೆಂಡ್ತಿ.
ಯಾರು ಸಹ ಇವಳು? ನಿಮಗೆ ನೀವೇ ಶಿಕ್ಷೆ ತಗೊಂಡಿರಿ ಬಿಡಿ ಸರ್. ಈ ಥರ ದೂರದಿಂದನೇ ನೋಡೋಕ್ಕಲ್ಲ, ಹತ್ರದಿಂದ ಹೆಂಗೆ ನೋಡ್ತೀರಿ ಸರ್?
ಏ ಲೈಟ್ ಆಫ್ ಮಾಡ್ಬಿಟ್ಟು ನೋಡ್ತೀನಿ ನಿನ್ಗೆ ಯಾಕೆ? ಕುತ್ಕೋ.
ಮುಚ್ಕೊಂಡ್ ಕೂತ್ಕೊಳ್ಳಿ ಕಾರ್ತಿಕ್ ಅವ್ರೇ.
ಅಪ್ಪ ಹತ್ರ ಇರಬೇಡಿ ಪ್ಲೀಸ್, ಅಲ್ಲೆಲ್ಲರ ಸೈಡಿಗೆ ನಿಂತ್ಕೊಳ್ಳಿ, ಮಾಡಕ್ಕೆ ಮನ್ಸು ಬರಲ್ಲ ಅಲ್ಲ.
ಏಯ್ ಆ ಕಡೆ ಹೋಗ್ಬೇಡ, ಜನಗಳು ಸತ್ತೋಗ್ಬಿಡ್ತಾರೆ, ಇಲ್ಲೇ ಬಾ.
ಹಾಂ,
ಬಾ ಕೂತ್ಕೋ.
ಏನ ಸರ್ ಭಾಳ ಕಷ್ಟ ನಿಮಗೆ.
ಅದೇ ಅಲ್ವಾ?
ಲೇ ಸುಮ್ಮನೆ ನಾಟಕಗಳಾಡ್ಬೇಡ, ಇದೆಲ್ಲ ನನ್ನ ಹತ್ರ ನಡೆಯಲ್ಲ.
ಹಾಂ, ಇದು ಯಾವ ಬೇವರ್ಸಿ ಹತ್ರ ನಡೆಯಲ್ಲ, ಎತ್ ಬಿಸಾಕಿ ಸರ್.
ಏ
ಅದು ಪೊಲೀಸರು ಹೊಡಿಯೋದು.
ನನ್ನ ಮಗನೇ, ಇದು ಅಂದ್ರೆ ಇದೆಲ್ಲ ಕಣೋ, ಈ ಬಕೆಟ್ಟು ಚಂಪು ಬೋಸಿ ಇವೆಲ್ಲ ನನ್ನ ಹತ್ರ ನಡೆಯಲ್ಲ.
ಹಾಂ, ಯಾರ ಹತ್ರ ನಡೀತದೆ ಸರ್? ನಾವೇ ಅದು ಮಡಗ್ಬೇಕು, ಎಲ್ಲರೂ ತಗೊಂಡೋಗಿ ಹಿಂಗೆ ನಡೀತದೆ. ಯಾವ್ದಾರು ಬಕೆಟ್ ಬೋಸಿ ಹೋಗ ಹುಚ್ಚ.
ಕುತ್ಕೊಳ್ಳ ಮೊದ್ಲೇ ನನ್ನ ತಲೆ ಸಾವಿರ ಟೆನ್ಷನ್ ಇದೆ.
ಏನ್ ಸರ್ ಇದ್ದಿತ್ಲ ಬರೀ ಕೂದಲು ಮಾತ್ರ ಉದುರ್ತೈತೆ, ಎಲ್ಲ ಐತೆ ಸರ್ ಟೆನ್ಷನ್ನು.
ಏ ನೋಡಪ್ಪಿ, ನಾನು ಸೆಂಟ್ರಲ್ ಜೈಲಿಂದ ಬಂದಿರೋ ಆಫೀಸರ್ ನಾನು.
ಹಾಂ, ಏ ಆಟೋದಲ್ಲಿ ಬರ್ಬೇಕಿತ್ತು, 30 ರೂಪಾಯಿ ಮುಗಿದು ಹೋಗೋದು ಅತ್ಲಾಗೆ. ಹುಚ್ಚ ಇವನ್ ನೀ ಮದುವೆ ಅದೆಯಾ?
ಕೂತ್ಕೋ. ಹಾ ಏಯ್ ಕೂತ್ಕೊಳ್ಳಲ್ಲ. ನೋಡ, ಅದೇನೋ ವಿನ್ನರ್ ಆಗ್ಬಿಟ್ಟು ದುಡ್ಡು ಇಟ್ಟಿದಿ ಅಂತಲ್ಲ.
ಹ್ಞೂ,
ಹಾ ಹೇಳು. ಇದಾಕ ತಗದ ಹೊಡ್ದಂಗ.
ಹೇಳಂದಿದ್ಯಾಕೋ?
ಏ ಕೂತ್ಕೊಂಡು ಹೇಳಲ್ಲ.
ಹ್ಞೂ, ಕೂತ್ಕೊಂಡು ಹೇಳ.
ಇದಾಕ ಮಗನೇ, ಕೂತ್ಕೊಂಡು ಹೇಳು ಅಂದ್ರೆ ಹಿಂಗ್ ಕೂತಿದ್ದೆ ಹೇಳೋದಲ್ಲ, ಕೂತ್ಕೊಂಡು ನಾ ಕೇಳಿದ್ನ ಪಟಾಪಟ್ ಅಂತ ಹೇಳು ಅಂತ.
ಹಾಂ ಹಾಂ,
ದುಡ್ಡು ಎಲ್ಲಿಟ್ಟಿದೀಯಾ?
ಪಟಾಪಟ್
ಏನು
ಪಟಾಪಟ್ ಹೇಳ.
ಕೋಪ ಜಾಸ್ತಿ ಸರ್.
ಏನೋ ಎಲ್ಲ ಗೊತ್ತು. ಪಟಾಪಟ್ ಹೇಳು ಅಂದ್ರೆ ಪಟಾಪಟ್ ಹೇಳೋದಲ್ಲ, ನಾ ಕೇಳದ್ನ ಪಿನ್ ಟು ಪಿನ್ನು ಹೇಳ್ತಾ ಹೋಗು ಅಂತ ಅರ್ಥ ಆಯ್ತಾ? ದುಡ್ಡನ್ನ ಎಲ್ಲಿಟ್ಟಿದ್ಯಾ?
ಏ, ಏನೋ ಮಾಡ್ತಾ ಇದ್ಯಾ?
ಪಿನ್ ಒಳಗಿಟ್ಟೆ sir.
ಮಗನೇ, ನಾನು ಹೇಳಿದ್ದು ನಿನ್ನ ಹೆಂಡತಿ ಸೆರಗ್ ಪಿನ್ ಅಲ್ಲ. You know very well English.
Yeah, of course, tell me.
ಏ, shut up and corporation cutting shop.
No, yeah. What is cap rigor, yeah?
ಹೌದು, ಕರಪ್ಪಿಗರ ಸುಮ್ಮನೆ ಹೇಳಿ ಹೇಳಿ ಹಿಂಸೆ ಕೊಡ್ಬೇಡ. ಕುತ್ಕೊಂಡು ನಾನು ಕೇಳಿದ್ನ ಹೇಳು.
I can't see. What?
ಏಯ್, ಏನ್ ಸ್ಕೆಚ್ ಮಾಡ್ತಿದ್ದೀರಲ್ಲ, ನನ್ ಬ್ಯೂಟಿ ಬಗ್ಗೆ ಮಾತಾಡ್ತಿದಾರಾ?
ಬಾಯ್ಲಿ,
Oh.
ನೀನು ಬ್ಯೂಟಿ ನಾನು ಬೂಟಿ ತಂದೆ ಸುಮ್ಮನೆ ಬಾಯ್ಲಿ. ನೋಡು, ದುಡ್ಡು ಎಲ್ಲಿಟ್ಟಿದ್ಯಾ ಅಂತ ಕರೆಕ್ಟಾಗಿ ಹೇಳು. ಇಲ್ಲ ಅಂದ್ರೆ ಅಂಗಡಿಗೆ ಹೋಗಿ ಖಾರದ ಪುಡಿಯನ್ನು ತಂದು ಈ ದೊಣ್ಣೆಗೆ ಸವರಿ ತೆಗೆದು ಏಯ್ ಏ ಅಟ್ಟದ ಮೇಲೆ ಇಟ್ಟಿರ್ತೀನಿ, ಸಾಂಬಾರ್ಗಿಲ್ಲ ಅಂದ್ರೆ ಹಿಂಗೆ ಅಳ್ಳಾಡಿಸ್ತೀನಿ ಅಂದಿತ್ತು.
ಅಯ್ಯೋ, ಏಯ್! ಹಾಕಿಲ್ಲ.
ಏ ಹೇಳ,
ಹ್ಞೂ,
ದುಡ್ಡೆಲ್ಲಿಟ್ಟಿದ್ಯಾ?
ಅವತ್ತು ಬೆಳಿಗ್ಗೆ 5 ಗಂಟೆ ಸರ್ ಕೋಳಿ ಕ್ವಾಕೋ ಅಂತ ನೋಡ್ತೀನಿ ನಾನು.
ಮಕ ಸೇರ್ ತೋರಿಸ್ಬಿಡ್ತೀನಿ. ಕೋಳಿ ಕೊಕ್ಕ ಅಂತ ಇನ್ನೇನು ಬೇರೆಯವ್ರ ಮನೇಲಿ ಬೌ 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 ಅಂತದ ಹೇಳಲೇ.
ಅವತ್ತು ಬೆಳಿಗ್ಗೆ 5 ಗಂಟೆ ಸರ್ ಕೋಳಿ ಕ್ವಾಕೋ ಅಂತ.
ಏ ಅಲ್ಲಿ ಬೇಡ ಬಾ, ಬಾ ಬಾ ಬಾ, ತಪ್ಪಾಯ್ತು ತಪ್ಪಾಯ್ತು. ಕೋಳಿ ಕೊಕ್ಕೊಕ್ಕೋ ಅಂತಾನೆ ಅನ್ನತ್ತೆ, ಮುಂದಕ್ಕೆ ಕೇಳೋ ನಾಯಿ.
ಹಾಂ, ನನಗೊಂದು ಕಾಯಿಲೆ ಉಂಟು ಸರ್.
ಏನು?
ನಾ ಮಾತಾಡ್ದು ಮಧ್ಯೆ ಯಾರು ಮಾತಾಡು, ಫಸ್ಟಿಂದ ಮಾತಾಡ್ತೀನಿ ಸರ್.
ಏಯ್ ಮಾತಾಬೇಡ, ಯಾರು ಮಾತಾಬೇಡಿ.
ಓಕೆ ಸರ್.
ಆಂಕರ್ ಅಕ್ಕ ತಂದನ್ನೋ ತಾನೋ ಮಾತಾಬೇಡ.
ಮಾತಾಬೇಡಿ ಮಾತಾಬೇಡಿ, ಯಾರು ಮಾತಾಬೇಡಿ.
ಏ ನೀನು ಮಾತಾಡಬೇಡ, ಯಾರು ಮಾತಾಡಲ್ಲ, ನೀನು ಹೇಳು.
ಅವತ್ತು ಬೆಳಿಗ್ಗೆ 5 ಗಂಟೆ ಸರ್ ಕೋಳಿ ಕ್ವಾಕೋ ಅಂತ ನೋಡ್ತೀನಿ ನಾನು ಹೆಂಡ್ತಿ ರೇಷ್ಮೆ.
ಇರು ಇರು ಇರು, ಹೇಳಿದೆ ತಾನೆ ಮಾತಾಡಬೇಡ ಅಂತ ಅನ್ಕೊ. ಸಾಯ ಹೋಗಿ ಆ ಕಡೆಗೆ, ಏನು ಓಡಾಡಕ್ ಆಗ್ತಾವ್ರ ಸ್ಟೇಟ್ ನಿಂಗೆ. ಸಾರಿ ಸಾರಿ, ಗೊತ್ತಾಗಿಲ್ಲ. ಯಾರು ಮಾತಾಡಲ್ಲ, ಯಾರು ಡಿಸ್ಟರ್ಬ್ ಮಾಡಲ್ಲ, ನೀನು ಹೇಳ್ತಾ ಹೋಗು.
ಅವತ್ತು ಬೆಳಿಗ್ಗೆ 5 ಗಂಟೆ ಸರ್ ಕೋಳಿ ಕ್ವಾಕೋ ಅಂತ ನೋಡ್ತೀನಿ ನಾನು ಹೆಂಡ್ತಿ ರೇಷ್ಮೆ ಸೀರೆ ಮಲ್ಲಿಗೆ ಉಟ್ಕೊಂಡು ಅಂತ ನಾನು ಹ್ಞೂ ಅಂತ ಹೋದೆ. ಮೊದಲು 1 2 3 4 ಮುಗ್ಸು ಅಂದ್ಲು. ನಾನು 1 2 3 4.
ಏಯ್, 1 2 ಗೊತ್ತು, ಯಾವ್ದನ್ನ ಇದು 3 4.
ಒಂದಂದ್ರೆ ಇದ, ಎರಡಂದ್ರೆ ಇದ, ಮೂರಂದ್ರೆ ಮುಖ ತೊಳೆಯೋದು, ನಾಲ್ಕಂದ್ರೆ
ಹಾ ಹಾ.
ಏಯ್
ಬೆನ್ನು ಹಚ್ಚೋದು, ಬೆನ್ನು ಬೆನ್ನು ಬೆನ್ನು.
ಏಯ್ ಏಯ್, ಅಷ್ಟು ಅಷ್ಟು ಗೊತ್ತಾಗಲ್ವ ನಮ್ಮನಿಗೆ?
Sorry sir.
ಏ
Okay sir.
ಅವತ್ತು ಬೆಳಿಗ್ಗೆ 5 ಗಂಟೆ ಸರ್ ಕೋಳಿ.
ಅವನು ಒಂದಾರು ಮಾಡ್ಕೊಬಿಡು, ಎರಡಾದ್ರೂ ಮಾಡ್ಕೊಬಿಡು, ನಿನ್ಗೆ ಯಾಕೆ ಮಾತಾಡಬೇಡ ಕಣಮ್ಮ, ಅವನು ಫಸ್ಟಿಂದ ಹೇಳ್ಕೊತಾನೆ.
Okay sir, sorry sir.
Shut up.
ಅವತ್ತು ಬೆಳಗ್ಗೆ 5 ಗಂಟೆ ಸರ್ ಕೋಳಿ ಕ್ವಾಕೋ ಅಂತ ನೋಡ್ತೀನಿ ನಾನು ಹೆಂಡ್ತಿ ರೇಷ್ಮೆ ಸೀರೆ ಮಲ್ಕೊಂಡು ಹಾಂ ನಾನು ಹ್ಞೂ ಅಂತ ಮೊದಲು.